ಸ್ನೇಹಿತರೆ, ವಾಟ್ಸಪ್ ಕಿಲ್ಲರ್ ಅಂತ ಕರ್ಸ್ಕೊಳ್ತಾ ಇರೋ Arattai app ಎಲ್ಲ ಕಡೆ ತುಂಬ ಚರ್ಚೆ ಆಗ್ತಿದೆಯಲ್ಲ, ನಾವು ಕೂಡ ಈ ವರದಿಯಲ್ಲಿ ಡೀಟೇಲ್ ಆಗಿ ಮಾಹಿತಿ ಕೊಟ್ಟಿದ್ವಿ ಸ್ನೇಹಿತರೆ. ತುಂಬ ಜನ ವೀಕ್ಷಕರು Zoho ಬಗ್ಗೆ, Sridhar Vembu ಅವ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಕೂಡ ನಮಗೆ ನಮ್ಮ ವೀಕ್ಷಕರು ಆದೇಶವನ್ನು ಕೊಡ್ತಾ ಇದ್ರು. ಆದರೆ ನಾವು ಆಲ್ರೆಡಿ ಇವ್ರ ಬಗ್ಗೆ, Zoho ಬಗ್ಗೆ ಡೀಟೇಲ್ ಆಗಿ ರಿಪೋರ್ಟ್ ಈ ಹಿಂದೆ ಮಾಡಿದೀವಿ ಸ್ನೇಹಿತರೆ. ಆದರೆ ತುಂಬ ಜನ ನೋಡೋದು ಬಾಕಿ ಇರಬಹುದು, ಹಾಗಾಗಿ ಅದನ್ನು ರೀಪಬ್ಲಿಷ್ ಮಾಡ್ತಾ ಇದ್ದೀವಿ. ಯಾರೆಲ್ಲ ನೋಡಿಲ್ಲ, ಈ ಅದ್ಭುತ ರೋಚಕ ಇನ್ಸ್ಪಿರೇಷನಲ್ ಸ್ಟೋರಿಯನ್ನು ಮಿಸ್ ಮಾಡದೆ ಈಗ ನೋಡಿ ಸ್ನೇಹಿತರೆ, ಕಂಟಿನ್ಯೂ ಮಾಡಿ ಈ ವರದಿಯಲ್ಲಿ. ಸ್ನೇಹಿತರೆ, ಈ ವ್ಯಕ್ತಿ ನೋಡಿ, ಹಳ್ಳಿಯಲ್ಲಿ ಲುಂಗಿ ಹಾಕೊಂಡು ಸೈಕಲ್ ಓಡಿಸ್ಕೊಂಡು ಸಾಮಾನ್ಯರಂತೆ ಹೋಗ್ತಿರೋ ಈ ವ್ಯಕ್ತಿ ಭಾರತದ ಅತ್ಯಂತ ಯಶಸ್ವಿ ಸ್ಟಾರ್ಟಪ್ನ ಮಾಲೀಕ. ಇವರ ಒಂದು ವರ್ಷದ ಪ್ರಾಫಿಟ್ 2800 ಕೋಟಿ ರೂಪಾಯಿ. 180 ರಾಷ್ಟ್ರಗಳಲ್ಲಿ ಇವರ ಬಿಸ್ನೆಸ್ ಇದೆ. 6 ಕೋಟಿಗೂ ಅಧಿಕ ಕಸ್ಟಮರ್ಸ್ ಇದ್ದಾರೆ. 11,000ಕ್ಕೂ ಅಧಿಕ ಜನರಿಗೆ ಕೆಲಸ ಕೊಟ್ಟಿದ್ದಾರೆ. ಫಾರ್ಚೂನ್ 500 ಪಟ್ಟಿಯಲ್ಲಿರೋ 300 ಕಂಪನಿಗಳಿಗೆ ಕನ್ಸಲ್ಟೆನ್ಸಿ ಸರ್ವಿಸಸ್ ಕೊಡ್ತಿದ್ದಾರೆ. ಆಪಲ್, ನೆಟ್ಫ್ಲಿಕ್ಸ್, ಅಮೆಜಾನ್, ಮಹೀಂದ್ರಾ ಇವರ ಕ್ಲೈಂಟ್ಸ್. ಇವರ ಆದಾಯ 7,000 ಕೋಟಿ ರೂಪಾಯಿ, ಪ್ರಾಫಿಟ್ 2,700 ಕೋಟಿ ರೂಪಾಯಿ, ಕಂಪನಿ ಮೌಲ್ಯ 40,000 ಕೋಟಿ ರೂಪಾಯಿ. ಯಾವುದೇ ಸಾಲ, ಇನ್ವೆಸ್ಟರ್ಸ್ ಇಲ್ಲದೆ ಕೇವಲ ತಮ್ಮ ಸ್ವಂತ ಹಣದಿಂದಲೇ ಇಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದಾರೆ. ಇಂಥ ವ್ಯಕ್ತಿ ಹೆಸರು Sridhar Vembu. ಇವರ ಕಂಪನಿ ಹೆಸರು Zoho. ಹಾಗಿದ್ರೆ ಏನಿದು Zoho, ಏನ್ ಮಾಡುತ್ತೆ? ಹಳ್ಳಿಯಲ್ಲಿ ಕೂತ್ಕೊಂಡು ಸೈಕಲ್ ಹೊಡ್ಕೊಂಡು ಓಡಾಡೋ ಈ ವ್ಯಕ್ತಿ ಇಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿದ ಹೇಗೆ? ಬನ್ನಿ ಈ ವರದಿಯಲ್ಲಿ ಝೋಹೋದ Business Case Study ಮಾಡೋಣ. ರೈತರ ಮನೆ ಹುಡುಗ IITಗೆ, ಅಮೆರಿಕಾಗೆ ಹೋದ್ರೂ ಓದಿನಲ್ಲಿ ತೃಪ್ತಿ ಇಲ್ಲ. ಸ್ನೇಹಿತರೆ, Sridhar Vembu ಹುಟ್ಟಿದ್ದು 1968ರಲ್ಲಿ ತಮಿಳುನಾಡಿನ ಪುಟ್ಟ ಹಳ್ಳಿಯಲ್ಲಿ. ಕೃಷಿ ಶ್ರೀಧರ್ ಕುಟುಂಬದ ಕುಲಕಸಬು. ತಾತ, ಚಿಕ್ಕಪ್ಪ, ತಂದೆ ಎಲ್ಲ ಕೃಷಿಲಿದ್ರು. ಆದರೆ ಸ್ವಲ್ಪ ಟೈಮ್ ನಂತರ ಅವರ ತಂದೆಗೆ ಚೆನ್ನೈನಲ್ಲಿ ಜಾಬ್ ಸಿಕ್ತು. ಹೀಗಾಗಿ ಶ್ರೀಧರ್ ಕೂಡ ಚೆನ್ನೈಗೆ ಹೋಗಬೇಕಾಯಿತು. ಚೆನ್ನೈ ತಲುಪಿದ ಶ್ರೀಧರ್ ಅಲ್ಲಿ JEE ಪರೀಕ್ಷೆ ಬರೆದ್ರು. ಅಂದಿನ ಕಾಲದಲ್ಲೇ ಆಲ್ ಇಂಡಿಯಾ 27ನೇ ರ್ಯಾಂಕ್ ಪಡೆದು IIT ಮೆಡ್ರಾಸ್ನಂತಹ ಭಾರತದ ಅತ್ಯುನ್ನತ Engineering ಕಾಲೇಜ್ ಸೇರ್ಕೊಂಡ್ರು. ಈ ಸಾಧನೆ ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅಂದರೆ, ಅವತ್ತಿಗೆ ಇಡೀ ಕುಟುಂಬದಲ್ಲಿ ಕಾಲೇಜಿನ ಮೆಟ್ಟಿಲು ಹತ್ತಿ ಗ್ರಾಜ್ಯುಯೇಟ್ ಆದ ಮೊದಲ ವ್ಯಕ್ತಿಯಾಗಿದ್ರು Sridhar Vembu. ಹೀಗೆ ಹಳ್ಳಿಯಿಂದ ಬಂದರೂ ಕೂಡ ಅವರ ಮನಸ್ಸು ಮಾತ್ರ ಯಾವಾಗಲೂ ಹೊಸತನ, ಆವಿಷ್ಕಾರ, ಆಳವಾದ ಅಧ್ಯಯನದ ಕಡೆಗೆ ಸೆಳೀತಾ ಇತ್ತು. IITಯಲ್ಲೂ ಕೂಡ ಹೀಗೆ ಕಂಪ್ಯೂಟರ್ ಸೃಷ್ಟಿ ಮಾಡೋಕೆ, ಮಷಿನ್ ತಯಾರು ಮಾಡೋಕೆ, ಫಂಡಮೆಂಟಲ್ ರಿಸರ್ಚ್ ಮಾಡೋಕೆ ಅವಕಾಶ ಸಿಗುತ್ತೆ ಅಂತ ಅಂದ್ಕೊಂಡಿದ್ರು. ಆದರೆ IITಯ Engineering ಸಿಲೆಬಸ್ ಶ್ರೀಧರ್ರ ಆಸೆಗೆ ತಣ್ಣೀರನ್ನು ಹಾಕ್ತು. ಎಲ್ಲರಂತೆ ಶ್ರೀಧರ್ ಕೇವಲ ಥಿಯರಿಯನ್ನು ಪಠಿಸಬೇಕಾಯಿತು. ಆದರೆ ಇಷ್ಟ ಇಲ್ಲದೆ ಹೋದರೂ ಕೂಡ ಒಲ್ಲದ ಮನಸ್ಸಿನಲ್ಲೇ ಶ್ರೀಧರ್ ಯಶಸ್ವಿಯಾಗಿ ಅಲ್ಲಿ Engineering ಮುಗಿಸಿದ್ರು. ಆದರೆ ಅವರ ಈ ಆಳ ಅಧ್ಯಯನದ ಹುಚ್ಚು ಮಾತ್ರ ನಿಲ್ಲೋದೇ ಇಲ್ಲ.
ಇದು ಕಡೆಗೆ ಅವ್ರನ್ನ ಅಮೆರಿಕದ ಕಡೆಗೆ ಆಕರ್ಷಿಸಿತು. ಅವರ ಪ್ರತಿಭೆಗೆ ಅಲ್ಲಿನ ಪ್ರತಿಷ್ಠಿತ ಪ್ರಿನ್ಸ್ಟನ್ ಯೂನಿವರ್ಸಿಟಿಯಲ್ಲಿ ಸೀಟ್ ಸಿಕ್ತು. ಶ್ರೀಧರ್ ಅಲ್ಲಿ PhD ಮುಗಿಸಿದ್ರು. ಆದರೆ ಅಂತಹ ಟಾಪ್ ಕಾಲೇಜಿನಲ್ಲಿ ಓದಿದ್ರೂ ಮತ್ತೆ ಅಗೇನ್ ಅವರಿಗೆ ತೃಪ್ತಿನೇ ಇಲ್ಲ. ಹೀಗಾಗಿ ಲೈಬ್ರರಿಗೆ ಹೋಗಿ ತಾವೇ ಖುದ್ದು ಹೊಸ ಹೊಸ ವಿಚಾರಗಳ ಬಗ್ಗೆ ಓದೋದು, ರಿಸರ್ಚ್ ಮಾಡೋದು ಶುರು ಮಾಡಿಕೊಂಡ್ರು. ಇದೇ ಹಂತದಲ್ಲಿ ಕ್ವಾಲ್ಕಾಮ್ನಲ್ಲಿ ಅವರಿಗೆ ಕೆಲಸ ಸಿಕ್ತು. ಹಲವು ವರ್ಷಗಳ ಕಾಲ Software ಉದ್ಯೋಗಿಯಾಗಿ ಅಲ್ಲಿ ದುಡಿದ್ರು. ಹೀಗೆ ಕ್ವಾಲ್ಕಾಮ್ನಲ್ಲಿದ್ದ ಶ್ರೀಧರ್ ಅವರಿಗೆ ಇದ್ದಕ್ಕಿದ್ದಂತೆ ಒಂದು ದಿನ ಇಲ್ಲ, ಸಾಕು, ವಾಪಸ್ ಹೋಗಬೇಕು, ನನ್ನ ಮನೆಗೆ ಹೋಗಬೇಕು, ಭಾರತಕ್ಕೆ ಹೋಗಬೇಕು ಅಂತ ಅನಿಸ್ತು. ಇನ್ನು ಸ್ನೇಹಿತರೆ, ವರದಿಯಲ್ಲಿ ಮುಂದುವರಿಯುವ ಮುನ್ನ ಒಂದು ಚಿಕ್ಕ ಮನವಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವ ವೀಕ್ಷಕರಿಗೆ ಪ್ರೀತಿಯ ಮನವಿ. ಇಲ್ಲೇ ಸಬ್ಸ್ಕ್ರೈಬ್ ಬಟನ್ ಇದೆ, ಇಲ್ಲೇ ಪಕ್ಕದಲ್ಲೇ ಬೆಲ್ ಐಕಾನ್ ಇದೆ, ಅದೆರಡನ್ನೂ ಕೂಡ ಕ್ಲಿಕ್ ಮಾಡೋ ಮೂಲಕ ಆ ನಿಮ್ಮ ಬೆಂಬಲದ ಶಕ್ತಿಯನ್ನು ನಮಗೆ ನೀಡಿ ಅನ್ನೋದು ನಿಮ್ಮಲ್ಲಿ ನಮ್ಮ ಮನವಿ ಸ್ನೇಹಿತರೆ. ಬನ್ನಿ ಈಗ ವರದಿಯಲ್ಲಿ ಮುಂದುವರಿಯೋಣ. ಕೈ ತುಂಬ ಸಂಬಳ ಕೈಬಿಟ್ರು, ಭಾರತಕ್ಕೆ ಬಂದು 1000 ಕೋಟಿಯ ಕಂಪನಿ ಕಟ್ಟಿದ್ರು. 90ರ ದಶಕದಲ್ಲಿ ಅವತ್ತಿಗಾಗಲೇ ಕಂಪ್ಯೂಟರ್ ಕ್ರಾಂತಿ ಜಗತ್ತನ್ನ ಆವರಿಸಿತ್ತು. ಅಮೆರಿಕದಲ್ಲಿ ದೊಡ್ಡ ದೊಡ್ಡ Software ಕಂಪನಿಗಳು ತಲೆ ಎತ್ತಿದ್ವು. ಆ ಕಂಪನಿಗಳಲ್ಲಿ ಕೆಲಸ ಮಾಡೋಕೆ ಅಮೆರಿಕನ್ ಡ್ರೀಮ್ ಅರಸಿ ಭಾರತದ ಇಂಜಿನಿಯರ್ಸ್ ಅಮೆರಿಕಾಗೆ ಹಾರ್ತಾ ಇದ್ರು. ಅಮೆರಿಕನ್ ಕಂಪನೀಸ್ ತುಂಬ ಬರೀ ಭಾರತೀಯರೇ ತುಂಬಿಕೊಂಡಿದ್ರು. ಆದರೆ ಹೀಗಿದ್ರೂ ಕೂಡ Software ಜಗತ್ತಲ್ಲಿ ಅವತ್ತು ಭಾರತದ ಕಂಪನಿಗಳ ಸಂಖ್ಯೆ ಬೆರಳೆಣಿಕೆಯಷ್ಟಿತ್ತು. ಇದನ್ನು ನೋಡಿದ ಶ್ರೀಧರ್ ಅವರಿಗೆ ನಾವ್ಯಾಕೆ ಭಾರತಕ್ಕೆ ಹೋಗಿ ಒಂದು Software ಕಂಪನಿ ತೆಗೆಯಬಾರದು ಅನ್ನೋ ಪ್ರಶ್ನೆ ಬಂತು. ಅಷ್ಟೇ ತಡ, ದೊಡ್ಡ ಕಂಪನಿ, ಕೈ ತುಂಬ ಸಂಬಳ ಎಲ್ಲ ಬಿಟ್ಟು ಶ್ರೀಧರ್ ಭಾರತಕ್ಕೆ ವಾಪಸ್ಸಾದರು. 1996ರಲ್ಲಿ ಅವರ ಸೋದರರೊಂದಿಗೆ ಸೇರಿ ಚೆನ್ನೈನಲ್ಲಿ ಒಂದು ಪುಟ್ಟ ಕೋಣೆಯಲ್ಲಿ ಅಡ್ವೆಂಟ್ ನೆಟ್ ಅನ್ನೋ Software ಕಂಪನಿ ಶುರು ಮಾಡಿದ್ರು. ಟೆಲಿಕಾಂ ಕಂಪನಿಗಳಿಗೆ ನೆಟ್ವರ್ಕ್ ಮ್ಯಾನೇಜ್ಮೆಂಟ್ ಸರ್ವಿಸ್ ಕೊಡೋಕೆ ಮುಂದಾದರು. ಆರಂಭದಲ್ಲಿ ಕಷ್ಟ ಆದರೂ ಕೂಡ ಶ್ರೀಧರ್ ಅವರ ಹೊಸ ಚಿಂತನೆಗಳಿಂದ ನಿಧಾನಕ್ಕೆ ಕಂಪನಿ ಪ್ರಗತಿ ಕಾಣೋಕೆ ಶುರು ಮಾಡುತ್ತೆ. 1998ರ ಹೊತ್ತಿಗೆ ದೊಡ್ಡ ಬ್ರೇಕ್ ಥ್ರೂ ಸಿಗುತ್ತೆ. ಎಕ್ಸಿಬಿಷನ್ ಒಂದರಲ್ಲಿ ಶ್ರೀಧರ್ ತಮ್ಮ ಸಾಫ್ಟ್ವೇರ್ನ ತೋರಿಸುವಾಗ ಜಪಾನ್ ಕಂಪನಿಯೊಂದು ಅವ್ರನ್ನ ಅಪ್ರೋಚ್ ಮಾಡುತ್ತೆ. ತಮಗೆ ಅಮೆರಿಕದ HP company ಒಂದು Software ಕೊಡ್ತಾ ಇದೆ, ಆದರೆ ತುಂಬ ದುಬಾರಿ ಇದೆ, ಹೀಗಾಗಿ ಅದೇ ಸಾಫ್ಟ್ವೇರನ್ನು ನೀವು ಕಡಿಮೆ ರೇಟ್ನಲ್ಲಿ ಕೊಡೋಕ್ಕಾಗತ್ತಾ ಅಂತ ಜಪಾನ್ ಕಂಪನಿ ಇವ್ರ ಹತ್ರ ಕೇಳ್ತು. ಸ್ಟಾರ್ಟಪ್ ಅಲ್ಲ, ಮಾಡಿಕೊಡ್ತಾರ ನೋಡೋಣ, ಕೊಟ್ಟರೆ ಕೊಡಲಿ ಅಂತ. ತಾನಾಗೆ ಬಂದ ಆಫರ್ನ ಶ್ರೀಧರ್ ಮರು ಮಾತನಾಡದೆ ಒಪ್ಕೊಳ್ತಾರೆ. ಇದು ಅಡ್ವೆಂಟ್ ನೆಟ್ಗೆ ದೊರೆತ ಮೊದಲ ದೊಡ್ಡ ಪ್ರಾಜೆಕ್ಟ್. ಅಲ್ಲದೆ ಶ್ರೀಧರ್ರ ಭವಿಷ್ಯದ ಬಿಸ್ನೆಸ್ ಸ್ಟ್ರಾಟಜಿಗೆ ಅಡಿಪಾಯ. ಅಲ್ಲಿವರೆಗೂ ದೊಡ್ಡ ದೊಡ್ಡ ಕಂಪನಿಗಳು ದುಬಾರಿ ದರದಲ್ಲಿ ದೊಡ್ಡವರಿಗೆ Software ಮಾಡಿಕೊಡ್ತಾ ಇದ್ರು. ಆದರೆ ಅದೇ ಸಾಫ್ಟ್ವೇರ್ನ ತಾನು ಅಗ್ಗದ ರೇಟಲ್ಲಿ ಸಾಮಾನ್ಯ ಕಂಪನಿಗಳಿಗೆ ಮಾಡಿಕೊಟ್ರೆ ಈ ದೈತ್ಯರ ಮಧ್ಯೆ ಸರ್ವೈವ್ ಆಗೋಕೆ ಸ್ಪೇಸ್ ಇದೆ ಅಂತ ಶ್ರೀಧರ್ ಅರ್ಥ ಮಾಡ್ಕೊಳ್ತಾರೆ. ಇದೇ ಬಿಸ್ನೆಸ್ ಮಂತ್ರದಿಂದ ಕೇವಲ 2 ವರ್ಷದಲ್ಲಿ ಅಡ್ವೆಂಟ್ ನೆಟ್ ಆದಾಯ $1 ಮಿಲಿಯನ್ ತಲುಪುತ್ತೆ.
2000ನೇ ಇಸವಿಯ ಹೊತ್ತಿಗೆ ಕಂಪನಿಯ ಟರ್ನ್ ಓವರ್ $10 ಮಿಲಿಯನ್ ದಾಟುತ್ತೆ. ಸುಮಾರು 115 ಜನ ಕೆಲಸ ಮಾಡ್ತಿರ್ತಾರೆ ಅಷ್ಟೊತ್ತಿಗಾಗಲೇ. ಆಪತ್ತಿನಲ್ಲಿ ಆವಿಷ್ಕಾರ, ಸಂಕಷ್ಟದಲ್ಲಿದ್ದಾಗ Zoho ಚಮತ್ಕಾರ. ಶ್ರೀಧರ್ರ ಕಂಪನಿ ಹೇಗೆ ಭರ್ಜರಿ ಟೇಕ್ ಆಫ್ ತಗೋತಿದ್ದ ಟೈಮ್ನಲ್ಲಿ ವಿಶ್ವದಲ್ಲಿ .com bubble ಬಿಕ್ಕಟ್ಟು ಸೃಷ್ಟಿಯಾಯಿತು. ಅವತ್ತಿಗೆ ಇಂಟರ್ನೆಟ್ನಿಂದ ಎಕ್ಸೈಟ್ ಆಗಿದ್ದ ಜನ ಇಂಟರ್ನೆಟ್ ಕಂಪನಿಗಳ ಮೇಲೆ ಭರ್ಜರಿ ಹೂಡಿಕೆ ಮಾಡೋಕೆ ಶುರು ಮಾಡಿದ್ರು. ಕಂಪನಿ ಸಾಲಿಡ್ ಇದೆಯಾ ಇಲ್ವಾ, ಭವಿಷ್ಯ ಇದೆಯಾ ಇಲ್ವಾ ಏನೂ ನೋಡದೆ .com ಅಂತಿದ್ರೆ ಸಾಕು, ಇಂಟರ್ನೆಟ್ ಕಂಪನಿ ಅಂತ ಇದ್ರೆ ಸಾಕು, ಕೋಟಿ ಕೋಟಿ ಹಣವನ್ನು ಸುರಿತಾ ಇದ್ರು. ಇದರಿಂದ ಇಂಟರ್ನೆಟ್ ಕಂಪನಿಗಳ ಷೇರುಗಳ ಬೆಲೆ ಗಗನಕ್ಕೆ ಮುಟ್ಟಿತು. ಆದರೆ 2000ನೇ ಇಸ್ವಿಗೆ ಬರ್ತಿದ್ದ ಹಾಗೆ Y2K problem ಸೇರಿದ ಹಾಗೆ ಇತರ ಸಮಸ್ಯೆಗಳಿಂದ ಇಂಟರ್ನೆಟ್ ಕಂಪನಿಗಳು ಒಂದೊಂದಾಗಿ ಶಟ್ ಡೌನ್ ಆಗೋಕೆ ಶುರುವಾದವು. ಗುಳ್ಳೆ ಒಡೆದೋಯ್ತು, ಬಬಲ್ ಬಸ್ಟ್ ಆಯಿತು. ನೋಡ್ ನೋಡ್ತಿದ್ದ ಹಾಗೆ ಎಲ್ಲ ಇಂಟರ್ನೆಟ್ ಕಂಪನಿಗಳ ಷೇರುಗಳು ಬಿದ್ದೋದ್ವು. 5000 ಪಾಯಿಂಟ್ನಲ್ಲಿದ್ದ ಅಮೆರಿಕದ ನ್ಯಾಸ್ಡಾಕ್ 1000ಕ್ಕೆ ಕುಸಿದೋಯ್ತು. ಸಿಸ್ಕೋ, ಇಂಟೆಲ್, ಒರಾಕಲ್ ಅಂತ ದೊಡ್ಡ ದೊಡ್ಡ ಗುಡ್ ಕಂಪನೀಸ್ ಸ್ಟಾಕ್ಗಳು ಕೂಡ 80% ಬಿದ್ದು ಹೋದ್ವು. ಆ ಟೈಮ್ನಲ್ಲಿ ಅಡ್ವೆಂಟ್ ನೆಟ್ ಸ್ಟಾಕ್ ಮಾರ್ಕೆಟ್ನಲ್ಲಿ ಲಿಸ್ಟೆಡ್ ಇರಲಿಲ್ಲ. ಆದರೆ Software ಜಗತ್ತಿನ ತಲ್ಲಣ ಅಡ್ವೆಂಟ್ ನೆಟ್ಗೂ ತಾಕ್ತು. 80% ಗ್ರಾಹಕರು ರಾತ್ರೋರಾತ್ರಿ ಖಾಲಿಯಾದರು. ಹೊಸ ಆರ್ಡರ್ ಸಿಗೋದು ಕಷ್ಟ ಆಯಿತು. ಇಂಥ ಟೈಮ್ನಲ್ಲಿ ಯಾರೇ ಆಗಿದ್ರೂ ಕೂಡ ದೊಡ್ಡ ಕಂಪನಿ ಯಾವುದಾದ್ರೂ ಬಂದು ತಗೊಳ್ಳಿ ನಮ್ಮ ಕಂಪನಿನ ಅಂಥೇಳಿ ಶೇರ್ ಮಾರಿ ಕೈ ತೊಳ್ಕೊಳ್ಳೋಕೆ ನೋಡ್ತಾ ಇದ್ರು. ಆದರೆ ಶ್ರೀಧರ್ ಮಾತ್ರ ಎದೆಗುಂದದೆ ಒಂದು ದೊಡ್ಡ ಹೆಜ್ಜೆ ಇಡ್ತಾರೆ. ಬಂದಿರೋ ಆಪತ್ತನ್ನೇ ಒಂದು ಅಪಾರ್ಚುನಿಟಿ ಮಾಡ್ಕೊಳ್ತಾರೆ. ಆರಂಭದಿಂದಲೂ ಸಾಲ ಮಾಡದೆ ಬಂದ ಲಾಭವನ್ನು ಕಂಪನಿಯಲ್ಲೇ ಹೂಡಿ ಕಂಪನಿ ಕಟ್ಟಿದ್ದ ಶ್ರೀಧರ್ ಬಳಿ 9-10 ತಿಂಗಳಿಗಾಗುವಷ್ಟು ಕ್ಯಾಶ್ ಇತ್ತು. ಹೀಗಾಗಿ ಕಾಸ್ಟ್ ಕಟ್ ಹೆಸರಲ್ಲಿ ಉದ್ಯೋಗಿಗಳನ್ನು ತೆಗೆಯದೆ ಶ್ರೀಧರ್ ಆ ವರ್ಷವನ್ನು R&D ವರ್ಷ ಅಂತ ಡಿಕ್ಲೇರ್ ಮಾಡಿದ್ರು. ಅಂದರೆ ಮಾರ್ಕೆಟ್ ಸರಿಯಾಗೋವರೆಗೂ ಹೇಗೂ ಕೆಲಸ ಇರಲ್ಲ, ಸೊ ಆ ಟೈಮ್ನಲ್ಲಿ ರಿಸರ್ಚ್ ಮೇಲೆ ಫೋಕಸ್ ಮಾಡೋಣ ಅಂತ ಹೇಳ್ತಾರೆ. 115 ಉದ್ಯೋಗಿಗಳು ತಮ್ಮ ಪ್ರಾಡಕ್ಟ್ನ ಹೇಗೆ ಇಂಪ್ರೂವ್ ಮಾಡಬಹುದು, ಹೊಸದಾಗಿ ತಮ್ಮ ಗ್ರಾಹಕರಿಗೆ ಏನೇನು ಕೊಡಬಹುದು ಅಂತ ರಿಸರ್ಚ್ ಮಾಡೋಕೆ ಶುರು ಮಾಡ್ತಾರೆ. ಪರಿಣಾಮ 2001ರಲ್ಲಿ ಅಡ್ವೆಂಟ್ ನೆಟ್ ಮ್ಯಾನೇಜ್ ಎಂಜಿನ್ ಅನ್ನೋ ಕ್ರಾಂತಿಕಾರಿ Software ನ ಪರಿಚಯಿಸುತ್ತೆ. ಇದು ಕಂಪನಿಯ ಅದೃಷ್ಟವನ್ನೇ ಬದಲಾಯಿಸುತ್ತೆ. ಅಲ್ಲಿವರೆಗೂ ಹೆಚ್ಚು ಟೆಲಿಕಾಂ ಕಂಪನಿಗಳಿಗೆ ನೆಟ್ವರ್ಕ್ ಮ್ಯಾನೇಜ್ಮೆಂಟ್ ಸರ್ವಿಸ್ ಕೊಡ್ತಾ ಇದ್ದ ಅಡ್ವೆಂಟ್ ನೆಟ್ ನಂತರ IT, cyber security ಅಂತಹ ಕ್ಷೇತ್ರಗಳಿಗೂ ಕೈ ಹಾಕುತ್ತೆ. ಅಗ್ಗದ ದರದಲ್ಲಿ ಸೇವೆ ಕೊಡ್ತಿರೋದ್ರಿಂದ IBM, HPಗಿಂತ ಅಡ್ವೆಂಟ್ ನೆಟ್ಗೆ ಹೆಚ್ಚು ಅಡ್ವಾಂಟೇಜ್ ಸಿಗುತ್ತೆ, ಭಾರಿ ಆದಾಯ ಹರಿದು ಬರುತ್ತೆ. ಒಂದು ಪ್ರಾಡಕ್ಟ್ನಿಂದ ಕಂಪನಿ ಹೆಸರೇ ಬದಲು, Software ಜಗತ್ತಲ್ಲಿ Zoho ಕ್ರಾಂತಿ. ಏನೋ ಇದೇ ಸಮಯದಲ್ಲಿ ಅಡ್ವೆಂಟ್ ನೆಟ್ Zoho ಅನ್ನೋ ಕ್ಲೌಡ್ ಸರ್ವಿಸ್ Software ಕೂಡ ಶುರು ಮಾಡುತ್ತೆ. ಇದರಲ್ಲಿ ಒಂದು ಉದ್ಯಮ ನಡೆಸಬೇಕಾದ್ರೆ ಬೇಕಾಗೋ ಎಲ್ಲ ಫಂಕ್ಷನ್ಗಳಿಗೆ, ಅಂದರೆ ಹೈರಿಂಗ್, ಮ್ಯಾನೇಜ್ಮೆಂಟ್, ಫಿನಾನ್ಸ್, HR ಹೀಗೆ ಎಲ್ಲ ಕೆಲಸಗಳಿಗೆ ಬೇಕಾದ ಅಪ್ಲಿಕೇಶನ್ಗಳನ್ನು ಸೃಷ್ಟಿಸಲಾಗುತ್ತೆ. ಅಗೇನ್ ಇಲ್ಲಿ Sridhar Vembu ತಮ್ಮ ಬಿಸ್ನೆಸ್ ಮಂತ್ರವನ್ನು ಅಪ್ಲೈ ಮಾಡ್ತಾರೆ.
ದೊಡ್ಡ ದೊಡ್ಡ ಕಂಪನಿಗಳು ದುಬಾರಿ ದರದಲ್ಲಿ ಆಲ್ರೆಡಿ ಇಂಥ ಸಾಫ್ಟ್ವೇರ್ಗಳನ್ನು ಮಾಡಿಕೊಡ್ತಾ ಇದ್ವು. ಆದರೆ ಶ್ರೀಧರ್ Zoho ಮೂಲಕ ಒಂದು ಸಣ್ಣ ಕಿರಾಣಿ ಅಂಗಡಿ ಕೂಡ ತಮ್ಮ ಅಪ್ಲಿಕೇಶನ್ ತಗೊಳ್ಬಹುದು. ಅಷ್ಟು ಅಗ್ಗದ ಕ್ಲೌಡ್ ಸಾಫ್ಟ್ವೇರನ್ನು ರೆಡಿ ಮಾಡಿಕೊಡ್ತಾರೆ. ಅಷ್ಟೇ ಅಲ್ಲ, ಒಂದು ಅಪ್ಲಿಕೇಶನ್ ಅಲ್ಲ, customer relationship management, accounting, marketing, HR, project management ಹೀಗೆ ಬರೋಬ್ಬರಿ 45-50 ಆ್ಯಪ್ಗಳನ್ನು ಡೆವಲಪ್ ಮಾಡ್ತಾರೆ. ಎಲ್ಲ ಒಂದೇ ಕಡೆ ಸಿಗಬೇಕು, ಆ ರೀತಿ ಮಾಡ್ತಾರೆ. ಅಲ್ಲದೆ Zoho ಪ್ರಾಡಕ್ಟ್ ಪರ್ಚೇಸ್ ಮಾಡೋರು ಆರಂಭದ 2 ತಿಂಗಳು ಆ ಸರ್ವಿಸ್ನ ಫ್ರೀಯಾಗಿ ಯೂಸ್ ಮಾಡಬಹುದು. ಅದಾದಮೇಲೆ ಅದು ಇಷ್ಟ ಆಯಿತು ಅಂದರೆ, ತಮ್ಮ ಪ್ರಾಡಕ್ಟ್ನಿಂದ ಬಿಸ್ನೆಸ್ಗೆ ಬೆನಿಫಿಟ್ ಆದರೆ ಆಮೇಲೆ ಪೇ ಮಾಡಿ ಪೇಯ್ಡ್ ಸರ್ವಿಸಸ್ ತಗೋಬೋದು ಅಂತ ಆಫರ್ ಕೊಟ್ಟರು. ಎಲ್ಲ ಸ್ಟ್ರಾಟಜೀಸಿಂದ Zoho ಬಹುಬೇಗ ಸಣ್ಣ ಮತ್ತು ಮಧ್ಯಮ ಉದ್ಯಮಗಳಲ್ಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗುತ್ತೆ. ಅಡ್ವೆಂಟ್ ನೆಟ್ ತನ್ನ ಹೆಸರನ್ನೇ Zoho Corporations ಅಂತ ಬದಲಾಯಿಸುತ್ತೆ. Zoho ಮಾರ್ಕೆಟಿಂಗ್ ಕೂಡ ಮಾಡೋದಿಲ್ಲ. ತನ್ನ ಉತ್ಪನ್ನಗಳನ್ನು ಬಳಸಿದವರ ರೆಫರಲ್ ಮೂಲಕವೇ, ಜೊತೆಗೆ ತನ್ನ ಗ್ರಾಹಕರನ್ನೇ ಮಾರ್ಕೆಟಿಂಗ್ ಪಾರ್ಟ್ನರ್ ಮಾಡಿಕೊಳ್ಳೋ ಮೂಲಕ ಹೊಸ ಗ್ರಾಹಕರನ್ನ ಪಡೆಯುತ್ತೆ. ಹೀಗೆ ಬೆಳೆದ Zoho ಕೊನೆಗೆ $6 ಬಿಲಿಯನ್ ದೊಡ್ಡ ಉದ್ಯಮ ಆಗಿದೆ. ವರ್ಷಕ್ಕೆ 8,000 ಕೋಟಿ ರೂಪಾಯಿ ದುಡ್ಡು ಹರಿದು ಬರ್ತಾ ಇದೆ. 160 ರಾಷ್ಟ್ರಗಳಲ್ಲಿ 50,000ಕ್ಕೂ ಅಧಿಕ ಕಂಪನಿಗಳಿಗೆ ಸರ್ವಿಸಸ್ ಕೊಡ್ತಾ ಇದ್ದಾರೆ. ವಿಶ್ವಾದ್ಯಂತ 8 ಕೋಟಿ ಕಸ್ಟಮರ್ಸ್ ಇದ್ದಾರೆ. 15,000 ಜನ ಝೋಹೋದಲ್ಲಿ ಕೆಲಸ ಮಾಡ್ತಿದ್ದಾರೆ. Zoho ತನ್ನ ಉದ್ಯೋಗಿಗಳನ್ನು ನೇಮಕ ಮಾಡೋದು ಕೂಡ ವೆರಿ ವೆರಿ ಇಂಟ್ರೆಸ್ಟಿಂಗ್ ಸ್ಟ್ರಾಟಜಿ ಇದೆ. ಅಲ್ಲೂ ಕೂಡ ಉದ್ಯೋಗಿಗಳಿಗಾಗಿ ಯೂನಿವರ್ಸಿಟಿ, ಸೆಕ್ಯುರಿಟಿ ಗಾರ್ಡ್ ಕೂಡ ಎಂಜಿನಿಯರ್. Zoho ಎಷ್ಟು ದುಡ್ಡು ಮಾಡ್ತಾ ಇದೆ, ಎಷ್ಟು ಲಾಭ ಗಳಿಸ್ತಾ ಇದೆ ಅನ್ನೋದಕ್ಕಿಂತ Zoho ಮೂಲಕ Sridhar Vembu ಏನೇನು ಮಾಡ್ತಿದ್ದಾರೆ ಅನ್ನೋದು ಅದೊಂಥರ ಅಧ್ಯಯನ ಮಾಡಬೇಕಾಗಿರೋ ವಿಚಾರ. ಭಾರತದ ನಿರುದ್ಯೋಗ ಸಮಸ್ಯೆ ನಿವಾರಿಸೋಕೆ Zoho ದೊಡ್ಡ ಕ್ರಾಂತಿ ಮಾಡ್ತಾ ಇದೆ. ಕಾಲೇಜಿನಲ್ಲಿ ಕಲಿಸೋದಕ್ಕೂ ಕಂಪನಿಗಳ ಅವಶ್ಯಕತೆ ಇರೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇರೋದು ನಮಗೆಲ್ರಿಗೂ ಕೂಡ ಗೊತ್ತಿರೋ ವಿಚಾರನೆ. 4 ವರ್ಷ Engineering ಓದಿದ್ರೂ ಕೂಡ ನಮ್ಮ ಯುವಕರಲ್ಲಿ ಬೇಕಾಗಿರೋ ಸ್ಕಿಲ್ಸ್ ಇರೋದಿಲ್ಲ. ಹೀಗಾಗಿ ಇದನ್ನು ಸಾಲ್ವ್ ಮಾಡಬೇಕು ಅಂತ Zoho ತಾನೇ ಖುದ್ದು ಒಂದು ಯೂನಿವರ್ಸಿಟಿಯನ್ನು ಸ್ಥಾಪನೆ ಮಾಡಿದೆ. 2004ನೇ ಇಸವಿಯಲ್ಲೇ ಈ Zoho ಯೂನಿವರ್ಸಿಟಿಯ ಸ್ಥಾಪನೆಯಾಗಿತ್ತು. ಇದರಲ್ಲಿ ಹೈಸ್ಕೂಲ್, PUC ಮುಗಿಸಿರುವ ವಿದ್ಯಾರ್ಥಿಗಳನ್ನು ಸೇರಿಸಿಕೊಳ್ಳಲಾಗುತ್ತೆ. 2 ವರ್ಷಗಳಲ್ಲಿ ಅವರಿಗೆ ಮ್ಯಾಥಮೆಟಿಕ್ಸ್, ಇಂಗ್ಲಿಷ್, ಪ್ರೋಗ್ರಾಮಿಂಗ್ ಸೇರಿದ ಹಾಗೆ ಟೆಕ್, Software, ಕಮ್ಯುನಿಕೇಷನ್ ಸಂಬಂಧಪಟ್ಟ ಎಲ್ಲ ಸ್ಕಿಲ್ಸನ್ನು ಅಳವಡಿಸಲಾಗುತ್ತೆ, ಹೇಳ್ಕೊಡ್ಲಾಗುತ್ತೆ. ಅಲ್ಲದಕ್ಕೆ ಫೀಸ್ ಕೂಡ ತಗೊಳ್ಳಲ್ಲ, ಬದಲಾಗಿ ತಿಂಗಳಿಗೆ 10,000 ರೂಪಾಯಿ ಇವರೇ ಖುದ್ದು ಸ್ಟೈಫಂಡ್ ಕೊಡ್ತಾರೆ. ಹೀಗಾಗಿ ಒಬ್ಬ ಸಾಮಾನ್ಯ ವಿದ್ಯಾರ್ಥಿ 2 ವರ್ಷದ ನಂತರ ಎಂಪ್ಲಾಯಬಲ್ ವ್ಯಕ್ತಿಯಾಗಿರ್ತಾನೆ ಸರ್ಟಿಫಿಕೇಟ್ ಜೊತೆಗೆ. ಇಂತಹ ವಿದ್ಯಾರ್ಥಿಗಳನ್ನ Zoho ತಾನೇ ಹೈರ್ ಮಾಡಿ ಕೆಲಸ ಕೊಡುತ್ತೆ. ಝೋಹೋದಲ್ಲಿ ಸೆಕ್ಯುರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ದ ಅಬ್ದುಲ್ ಸಲೀಂ ಅನ್ನೋ ವಿದ್ಯಾರ್ಥಿ 2021ರಲ್ಲಿ ಪ್ರೋಗ್ರಾಮಿಂಗ್ ಎಂಜಿನಿಯರ್ ಆಗಿ Zoho ಸೇರಿದ್ರು. ಝೋಹೋದಲ್ಲಿ ಕೆಲಸ ಮಾಡ್ತಿರೋ 15,000 ಉದ್ಯೋಗಿಗಳ ಪೈಕಿ 10% ಇದೇ ರೀತಿ ಬಂದಿರೋದು. 15% ಉದ್ಯೋಗಿಗಳ ಬಳಿ ಫಾರ್ಮಲ್ ಡಿಗ್ರಿನೇ ಇಲ್ಲ.
ಝೋಹೋದ ವರ್ಕ್ ಕಲ್ಚರ್ನಿಂದ ಉಳಿದ ಟೆಕ್ ಕಂಪನಿಗಳ ಅಟ್ರಿಷನ್ ರೇಟ್ 18ರಿಂದ 20% ಇದ್ರೆ ಝೋಹೋದಲ್ಲಿ 7% ಇದೆ. ಅಂದರೆ ಇಲ್ಲಿ ಕೆಲಸ ಮಾಡೋರು ಬೇಗ ಬಿಟ್ಟು ಹೊರಗೆ ಹೋಗೋದಿಲ್ಲ, ಅಷ್ಟು ಉತ್ತಮ ವಾತಾವರಣವನ್ನ ಸೃಷ್ಟಿ ಮಾಡಿದ್ದಾರೆ. ಹಳ್ಳಿಯಲ್ಲಿ CEO ಏನೋ ಮಲ್ಟಿನ್ಯಾಷನಲ್ ಕಂಪನಿ ಅಂದ್ರೆ ಬೆಂಗಳೂರು, ಕ್ಯಾಲಿಫೋರ್ನಿಯಾ, ಚೆನ್ನೈನಂತ ಬೃಹತ್ ನಗರಗಳ ನಡುವೆ ಆಫೀಸ್ ಇಟ್ಕೊಂಡು ಚಾರ್ಟೆಡ್ ಫ್ಲೈಟ್ನಲ್ಲಿ ಹಾರ್ತಾ ಇರ್ತಾರೆ. ಕಂಪನಿಯ CEO ಇಂತಹ ದೊಡ್ಡ ದೊಡ್ಡ ಕಚೇರಿಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಪ್ರೈವೇಟ್ ಜೆಟ್ ಕೂಡ ಇರಬಹುದು. ಆದರೆ Sridhar Vembu ಈ ವಿಚಾರದಲ್ಲಿ ತದ್ವಿರುದ್ಧ. Zoho ವಿಶ್ವಾದ್ಯಂತ 9 ರಾಷ್ಟ್ರಗಳಲ್ಲಿ ಆಫೀಸ್ ಹೊಂದಿದೆ. ಆದರೆ ಶ್ರೀಧರ್ ಮಾತ್ರ ತಮಿಳುನಾಡಿನ ಮಾದಲಂಪರೈ ಅನ್ನೋ ಒಂದು ಹಳ್ಳಿಯಲ್ಲಿ ವಾಸ ಮಾಡ್ತಿದ್ದಾರೆ. ಹಳ್ಳಿಯಿಂದಲೇ ಇಡೀ ಕಂಪನಿಯನ್ನು ಆಪರೇಟ್ ಮಾಡ್ತಾರೆ. ಎಲ್ಲರಂತೆ ಊರಿನ ಕೆರೆಯಲ್ಲೇ ಸ್ನಾನ ಮಾಡ್ತಾರೆ. ಆರ್ಗ್ಯಾನಿಕ್ ಫಾರ್ಮಿಂಗ್ ಮೂಲಕ ತಾವೇ ತಮಗೆ ಬೇಕಾದ ತರಕಾರಿಗಳನ್ನು ಬೆಳ್ಕೊಳ್ತಾರೆ. ಸೈಕಲ್ನಲ್ಲಿ ಹಳ್ಳಿ ಇಡೀ ಸುತ್ತಾಡ್ತಾ ಸ್ವಚ್ಛ ಗಾಳಿಯನ್ನು ಉಸಿರಾಡ್ತಾ ಓಡಾಡ್ತಾರೆ. ಕೇವಲ ತಾವಷ್ಟೇ ಅಲ್ಲ, ತಮ್ಮ ಕಂಪನಿಯ ಕಚೇರಿಗಳು ಕೂಡ ಹಳ್ಳಿಗಳಲ್ಲಿ ಕೆಲಸ ಮಾಡಬೇಕು ಅನ್ನೋ ಕನಸನ್ನ ಇವರು ಹೊಂದಿದ್ದಾರೆ. ಹೀಗಾಗಿ ಮಾದಲಂ ಪರೈ ಜೊತೆಗೆ ಆಂಧ್ರದ ರೆನೆಗುಂಟ ಅನ್ನೋ ಹಳ್ಳಿಯಲ್ಲೂ ಕೂಡ Zoho ಆಫೀಸ್ ಇದೆ ಹಳ್ಳಿಯಲ್ಲಿ. ಈ ರೀತಿ ಸುಮಾರು 200ಕ್ಕೂ ಅಧಿಕ ಹಳ್ಳಿಗಳಲ್ಲಿ ಆಫೀಸ್ ಮಾಡಬೇಕು, ಕನಿಷ್ಠ 500 ಜನ ಆ ಹಳ್ಳಿಗಳಲ್ಲಿ ಕೆಲಸ ಮಾಡಬೇಕು ಅನ್ನೋ ಟಾರ್ಗೆಟ್ ಅನ್ನ ಹಾಕೊಂಡಿದ್ದಾರೆ. ಹಳ್ಳಿಯಿಂದಲೇ ಟೆಕ್ ಕ್ರಾಂತಿ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ Sridhar Vembu. ಇಂತಹ Sridhar Vembu ಅವರ ಸಾಧನೆಗಾಗಿ ಭಾರತ ಸರ್ಕಾರ ಕೂಡ ಇವರನ್ನ ಗುರುತಿಸಿ 2021ರಲ್ಲಿ ಭಾರತದ 4ನೇ ಅತ್ಯುನ್ನತ ನಾಗರಿಕ ಗೌರವ ಆಗಿರೋ ಪದ್ಮಶ್ರೀಯನ್ನ ಇವರಿಗೆ ಕೊಟ್ಟು ಗೌರವಿಸಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು Zoho ಮತ್ತು Sridhar Vembu ಅವರ life story plus business case study. ಇಂತಹ ಮತ್ತಷ್ಟು ರೋಚಕ ಹಾಗೂ ನಾಲೆಜ್ ಅನ್ನ ವೃದ್ಧಿ ಮಾಡೋ, ಜ್ಞಾನ ವರ್ಧಿಸೋ ವರದಿಗಳಿಗಾಗಿ, ವಿಡಿಯೋಗಳಿಗಾಗಿ MasthMagaa.com ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಹಾಗೂ ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.